ಅಜ್ಜ, ಮೆಲ್ಲ ಕೆಳಕ ಕಾಪಿ ನಾವು. ಏನಂಗೆ ಸೊರ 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 ಹಂಗೆ ಎಮ್ ಮೊಸರೆ ಕುಡ್ದಂಗಾಗುತ್ತೆ ಹೇಳತ್ತ. ಎಮ್ ಮೊಸರೆ ಕುಡಿಬೇಕಾರೆ ಸೊರ ಸೊರ ಅಂತ ಎಳ್ಕೊಂಬತ್ತಲ್ಲ, ಹಂಗೆ ಎಳ್ಕೊಂತಿ ಕಾಪಿ ಕುಡಿಬೇಕಾರೆ ನೀನು ಹೇಳತ್ತವ್. ನೋಡಪ್ಪ, ನಾ ಒಂದಿಟ್ಟು ಕುಡಿತೀವಿ, ಅದು ಸಬ್ದಾಗಲ್ಲ. ಏನು ಕಾಪಿ ಕುಡಿತಾ ಇದೀಯ ಅಂತ ಗೊತ್ತಾಗಬೇಕೆ ನಮ್ಗೆ ಅಂತ ಎಳ್ಕೊಂತಿ ಹಂಗೇನಿ. ಹೇಳು ನೀನೊಬ್ಬ ಮೆಲ್ಲ ಕುಡಿ, ಸರ್ಕೊ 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 ಅಂಬದ್ ನೋಡು.
ನಿಂದೇ ಒಂಥರ ತಾಯಿ. ಹ್ಞೂ, ಅದು ಹೆಂಗೆ ನೀನು ಶಬ್ದ ಮಾಡ್ದಂಗೆ ಕುಡಿಯೋಕ್ಕಾಗುತ್ತ? ಮತ್ತು ಅದು ಸುಡಲ್ವಿ? ಉಪ್ಕೊಂಡು ಅಂತ ಓದ್ಕೊಂಡು ಕುಡಿಬೇಕು ಕಾಪಿನ. ನೀನು ಉಣ್ಬೇಕಾದ್ರೆ ಒಂದಿಟ್ಟು ಗಂಗ್ಳು ತಗ್ಸೆಲ್ಲಂಗಿಲ್ಲ, ಕಾಪಿ ಕುಡಿಬೇಕಾದ್ರೆ ಶಬ್ದ ಮಾಡಂಗಿಲ್ಲ. ನೀನು ಸೇಮ್ ಯಾಕೆ ಇಲ್ದಾಳ್ ಕಣಜ್ಜ ನೀನು?
ಅಲ್ಲ ಕಣಜ್ಜ, ಹಾಂ, ಉಣ್ಬೇಕಾದ್ರು ಹಂಗೇನಿ, ಗಂಗ್ಳು ಸುತ್ತೂರ ಹಂಗೆ ಸಣ್ಣ ಹುಡುಗರು ಉಂಡಂಗಾಗುತ್ತೆ. ಕಾಪಿ ಕುಡಿಬೇಕಾದ್ರು ಎಮ್ಮೆ ಮೊಸರು ಎಳ್ಕೊಂಡಂಗೆ ಎಳ್ಕೊಂಡು ಹಂಗೆ ಕುಡಿಯೋದು. ಥ, ಏಳತ್ತವ್. ಯಾಕ್ಯಾತು ಗೊತ್ತಾಗಲ್ಲ ಕಣಜ್ಜ ನಿನ್ಗಂತೂ. ಸುಮ್ಮನೆ ಉಂಡು ಬೆಳಕಾಡಿದೀಯ.
ನಿಂದೆ ಒಂದು ಕಾತಿ ತಾಯಿ. ಹ್ಞೂ, ಊಸ್ ಬಿಡಂಗಿಲ್ಲ, ಊಸ್ ಬಿಡ್ತೀಯ. ಹಂಗೇನಿ ಬರೋ ಬರೋ ಅಂತ ಊಸ್ ಬಿಡ್ತೀಯ ಕಣಜ್ಜ ಅಂಬೋದು, ಕಾಪಿ ಕುಡಿಬೇಕಾದ್ರೆ ಎಳ್ಕಂತೀಯ ಅಂಬೋದು. ನೀನು ಬೋಲ್ ಸೀಮೆ ಕಿಲ್ದಾಳ ಹಂಗೇನಿ. ಏ ಹೇಳು, ನಿನ್ನಂತ ಇದ್ರನ್ನ ಎಲ್ಲೂ ನೋಡ್ಲಿಲ್ಲಪ್ಪ. ಸಿಕ್ಕಳದಳ್ನ ಬಸಿಕಳ ಮಾಡ್ತೀನಿ ನೀನು.
<laughs> ಯಾತು ನಿಂಗಜ್ಜಿ ಹಿಂಗೆ ಬೈತೈತವ ಅಜ್ಜ? ಅಲ್ಲ ಕಣೆ ಮಂಜಕ್ಕ, ಹಂಗೆ ಕಾಪಿ ಕುಡಿಬೇಕಾರೆ ಅಂತ ಹೇಳ್ಕೊಂತಾನಲ್ಲೇ ಅಜ್ಜ ಹಂಗೇನಿ. ಎಮ್ಮ ಮೊಸರು ಕುಡ್ದಂಗಾಗುತ್ತೆ. ಆ ಸೀಮೆ ಸನ ಎಮ್ಮೆನ ಮೊಸರು ಕುಡಿಬೇಕಾರೆ ಮೊಸರು ಇತ್ತಾಗ ಸರ್ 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 ಅಂತ ಎಳ್ಕೊಂಡು ಕುಡಿತಾವಲ್ಲ, ಹಂಗೆ ಕುಡಿತಾನಲ್ಲೇ ಅವ ಅಜ್ಜ. ಹೇಳು ಮತ್ತೇನಿ. ಹ್ಞೂ, ಹಂಗೆ ಕುಡಿಬೇಡ ಕಣಜ್ಜ ಅಂದಿತ್ತಿ ನೋಡು, ನನ್ನ ಮೇಲೆ ಸಿಟ್ಟಾಕದ. ಬೋಲ್ಸಿಕ್ಳುದಳ್ ನೀನು ಅಂತ.
ಹೇಳಮ್ಮ ಮಂಜಕ್ಕ ನೀನು. ಅಲ್ಲ, ಕಾಪಿ ಕುಡಿಬೇಕಾದ್ರೆ ಒಂದಿಟ್ಟು ಶಬ್ದ ಮಾಡಂಗಿಲ್ಲ ಅಂದರೆ ನಮ್ಗೆ ಯಾವುದು ಸುಡ್ತಿರುತ್ತೆ. ತುಟಿ ಮ್ಯಾಕೆ ಇಕ್ಕೊಂಡ್ರೆ ತುಟಿಯಲ್ಲಿ ಬೆಂದಂಗೆ ಆಗುತ್ತೆ ಅಂತ ಹೇಳಿ ಒಂದಿಟ್ಟು ಹಿಂಗೆ ಊದ್ಕೊಂಡು ಅಂತ ಹಿಂಗೆ ಊದ್ಕೊಂಡು ಕುಡಿತೇವಮ್ಮ. ಅದಕ್ಕೇನೆ ನೀನು ಕಾಪಿ ಕುಡಿಬೇಕಾದ್ರೆ ಮುಸ್ರೆ ಕುಡ್ದಂಗೆ ಕುಡಿತೀಯ ಅಂತ ಹೇಳಿ ಬೈತಾಳಲ್ಲಮ್ಮ. ಉಣ್ಬೇಕಾದ್ರೆ ಹಂಗೇನೆ ಗಂಗ್ಳು ಸುತ್ತೂರನ ಸೆಲ್ತೀಯ ನೀನು, ಅಚ್ಚುಕಟ್ಟಾಗಿ ಉಂಬಲ್ಲ, ಎಲ್ಲ ಹೋಗಿತ್ತ ಉಂಡು ಹಿಂಗೆ ಉಂಡ್ರಿ ಯಾರನ ಏನು ಅಂತಾರೆ ಅಂತ ಹೇಳಿ ಬೈತಾಳಲ್ಲಮ್ಮ. ನಮ್ಗೆ ಹೆಂಗೆ ಸೆಲ್ಕೊಂಡು ಉಂಡ್ರೆ ನಮ್ಗೆ ಆಲೆ ರೂಢಿಯಾಗಿರೋದು. ನಾವು ಹಿಂಗೆ ಕಂಟಕ್ಕೆ ಹಿಂಗೆ ಎಳ್ಕೊಂಡಾಗ ಸೆಲ್ಲುತ್ತೆ, ಏನು ಮಾಡೋಣ?
ಯೋಯ್ ಮಂಜಕ್ಕ, ಇಲ್ಲಿ ನೋಡಿಲ್ಲಿ, ಉಣ್ಬೇಕಾರೆ ಗಂಗ್ಳು ಸುತ್ತೂರ ಅಲ್ಲ, ಕಂಟಕನ ಹಿಂಗೆ ಎಳ್ಕೊಂಡು ಎಳ್ಕೊಂಡು ಅದ್ರಾಗ ಒಟ್ಟು ಚೆಲ್ಕೊಂಡು ಉಂಬೋದು. ಉಣ್ಬೇಕಾರೆ ನೋಡ್ಬೇಕ ವಜ್ಜ ಉಣ್ಬೇಕಾರೆ ಮಂಜಕ್ಕ ಕಾರ್ ತೋರಿಸ್ತೀನಿ ತಡಿ. ಇಲ್ಲಿ ನೋಡು, ಸಣ್ಣ ಹುಡುಗರಿಗಿನ್ನ ಕಡಿ, ಸಣ್ಣ ಹುಡುಗರಿನ್ನ ಒಂದಿಟ್ಟು ಅಚ್ಚುಕಟ್ಟಾಗನ ಉಣ್ತಾರೆ. ಹಂಗೆ ಊಟ ಅನ್ನ ಸೆಲ್ತೀಯ ಹಿಂಗೆಲ್ಲ ನಾವು ಒಯ್ತಾಗ ಹಿಂಗೆ ಸೆಲ್ಕೊಂಡು ಉಂಡ್ರೆ, ಅದು ಸೆಲ್ಸ್ಮನ್ಗಳಕ್ಕೆ ಹೋದ್ರೆ ಅದು ಏನಿಲ್ಲ ವೈಕ್ಯಂತಾರೆ. ಹಿಂಗೆ ಒಟ್ಟು ಸೆಲ್ಕೊಂಡು ಉಂಡ್ರೆ ಅವ್ರೆಂತ ಅಚ್ಚುಕಟ್ಟ ಒಂದೊಬ್ಳು ಸೆಲ್ಲಲ್ಲ, ಹಂಗೆ ಉಂಬ್ತಾರ ಅನ್ನ ಅಂತಂದ್ರೆ ನಿಂದೆ ಒಂದು ಕಾಕಿ ಅಂತ ಬೈತಾನಲ್ಲಿ ಇವ ಅಜ್ಜ.
<laughs> ಯಾಕ್ ನಿಂಗಮ್ಮನವ್ರು, ಯಾಕ್ ನಮ್ಮ ಮಾಮ್ಗೆ ಹಂಗೆ ಹೇಳ್ತೀರಾ?
ನೋಡಮ್ ಲಸ್ಮಕ್, ನಿಮ್ಮ ಅತ್ತೆ ತಾಗೆ ಬೋಲ್ ಕಷ್ಟ ಆಗ್ಬಿಟ್ಟೈತೆ ನನಗಂತೂ. ಕಾಪಿ ಕುಡಿಯೋದು ಕಷ್ಟ, ಮುಂಬಾದ್ ಕಷ್ಟ, ಊಸ್ ಬಿಡೋದು ಕಷ್ಟ. ಅದು ಊಸ್ ಬಿಟ್ರೆ ಬರೋರೋ ಮಂಗೆ ಬಿಡ್ತಿಯಲ್ಲ ಅಜ್ಜ ನೀನು ಅಂತಾಳೆ. ಅವಳೇನು ಬೀಳಲ್ಲ ಮಂಗೆ. ನೋಡಮ್ ಲಸ್ಮಕ್ಕ, ಕಾಪಿ ಕುಡಿಬೇಕಾದ್ರೆ ಎಮ್ ಕುಡ್ದಂಗೆ ಕುಡಿತೀಯ, ಸೀಮೆಸ್ ಕುಡ್ದಂಗೆ ಕುಡಿತೀಯ ಅಂತಾಳೆ. ನೋಡಮ್, ಬೋಲ್ ಸಿಕ್ಕುಡ್ದಾಳೆ ನಿಮ್ಮ ಅತ್ತೆ. ನಾನಾಗತಿ ಕಟ್ಕೊಂಡು ಕಾಪರ ಮಾಡಿ ನೋವು.
<laughs> ಏನ್ ನಿಂಗಜ್ಜಿ, ಅಲ್ಲ ದೇವ್ರು ಕೊಟ್ಟಿರೋ ಪೀಪಿ ಹೋಗ್ತಾವಮ್ಮ, ನೀನ್ ಯಾಕೆ ನಮ್ಮ ಮಾಮನ ಊಸ್ಬಿಡ್ಬೇಡ ಅಂತ ಹೇಳಿ ಬೈತೀಯ ಯಾಕೆ? ನೀನ್ ಎಲ್ಲದಕ್ಕೂ ಬೈತೀಯಮ್ಮ. ಅವ ಅಜ್ಜನ ಹಂಗೇನು? ಹೇಳು, ಏನ ತಗ್ಲೆಲ್ಲ ಬೈತೀಯ? ಏನ್ ಸುಮ್ಮನಿರ್ಬೇಕ, ವಯಸ್ಸೋದಾರ ಹಂಗೆ ಮತ್ತಿ. ಏ ಹೇಳತ್ತವ್ ಎಲ್ಲ ಮುಂಜಕ್ಕ ನಾವೇನ ಬಿಡತ್ತ ಹೋಗ್ಲಿ ಅಂತೀವಿ. ಎಲ್ಲ ನಾವು ಹೋಗಿತ್ತ ಹಿಂಗೆ ಮಾಡಿರಿ ಇವೇನಪ್ಪಿ ಒಳ್ಳೆ ಉಗ್ಗುಳಾಗ್ಯಾವ ಎಂಬಲ್ವಿ. ಒಪ್ಸೆಲ್ಸ್ಗಳು ನೋಡು, ಒಪ್ಸೆಲ್ಸ್ಗಳು ಮನೆಗೆ ಹೋಗಿ ಅಂತ ಹಸಿನಕ್ಕೆ ನೀಟಾಗಿ ಇಕ್ಕೊಂಡಿರ್ತಾರೆ. ಒಂದು ಅಗಳ ಅನ್ನ ಸೆಲ್ಲಲ್ಲ, ಕಾಪಿ ಕುಡಿಬೇಕಾದ್ರೆ ಅಚ್ಚುಕಟ್ಟ ಕಾಪಿ ಕುಡಿತಾರೆ. ಇವಾಗ ಜಂಗಲ್ ಕಾಪಿ ಕೊಟ್ರು ಅಲ್ಲಿ ನೋಡಲ್ಲಿ ಕಟ್ಟೆ ಮೇಲೆ ಒಟ್ಟು ಮಾಗೊಯ್ಕೊಂಡು ಒಟ್ಟು ಸೆಲ್ಲಿ ಹಿಂಗೊಂದು ಅದ್ರ ಮ್ಯಾಕೆಲ್ಲ ನೊಣ ಕುಂಡ್ರುಸಿ ಒಟ್ಟು ಕಸ್ಮಳ ಮಾಡಿ ಹೋಗೋದು. ಹಿಂಗೆ ಒಟ್ಟು ಮಾಗೊಯ್ಯೋದು, ಮ್ಯಾಲಿಂದ ಕೆಳಕನ ಮಾಗೊಯ್ತಾನ ಅಜ್ಜ. ಮಾಗೊಯ್ಕೊಂಡ್ ಕುಡಿದ್ರು ಅದನ್ನ ತಿರ್ಗಾ ಅಂತ ಊದ್ಕೊಂಡ್ ಕುಡಿಯೋದು ಕಾಪಿನ. ಆ ನಾಳೆ ಹಿಂಗೆ ಬಂದು ಕುಕ್ಕಂತ ನೋಡಿ, ಇವಾಗ ಒಂದು ಇಡ್ಸಿ ಎಲ್ಲೇ ತವಾಚ್ ಕಾಪಿನ ತಿರ್ಗಾ ಅದ್ರಾಗೆ ನಾನು ಬಟ್ಟೆ ಹಾಕಿ ಒರೆಸ್ತೀನಿ ಸುಮ್ಕಿರಜ್ಜ ಅಂದ್ರೂ ಕೈಯಾಗ ಹಿಂಗೆ ಬಳಿತಾನ ಅಜ್ಜ. ಅದ್ ನೋಟು ಬೋದು ನಾನ್ ಕುಂಡ್ರಸಂಗೆ ಮಾಡಿ ಕಸ್ಮಳ ಮಾಡಿ ಹೋಗೋದು. ಅಚ್ಚುಕಟ್ಟು ಸಕ್ಕಡ ಅಂಬೋದಿಲ್ಲ ಕಣಿ, ಸಕ್ಕಡ ಅಂಬೋದಿಲ್ಲ.
ಏ, ನಾವ್ ಯಾವ ಒಪ್ಸೆಲ್ಸ್ ಮನ್ಯಾಗ ಹೋಗಂಗ ಇದೀವಿ ಹೇಳು? ನಾವು ಹೋಗಲ್ಲ, ನಾವ್ ಇನ್ನೇ ಇಲ್ಲೇ ಇರ್ತೀವಿ. ಹೋದ್ರ ಲಸ್ಮಕ್ಕರ್ ಮಂತಕ್ಕೆ, ಹೋದ್ರ ಮಂಜಕ್ಕರ್ ಮಂತಕ್ಕೆ, ಹೋದ್ರ ಗೌರಮ್ಮರ್ ಮಂತಕ್ಕೆ ಅಷ್ಟೇ. ನಾವಿನ್ನೇನು ಯಾವ ಒಪ್ಸೆಲ್ಸ್ ಮಂತಕ್ಕೆ ಹೋಗಲ್ಲ. ಒಪ್ಸೆಲ್ಸ್ ಮಂತಕ್ಕೆ ಹೋಗಕ್ಕೆ ನಾವಿನ್ಯಾ ನಮ್ಮ ಮಕ್ಳು ಇನ್ನೆಲ್ಲಿ ಕೆಲಸದಾಗ ಇದ್ದಾರೆ. ನೀನು ಅದು ಒಳ್ಳೆ ಹೇಳ್ತೀಯ, ಒಪ್ಸೆಲ್ಸ್ ಮಂತಕ್ಕೆ ಹೋಗ್ಬೇಕು, ಒಪ್ಸೆಲ್ಸ್ ಮಂತಕ್ಕೆ ಹೋಗ್ಬೇಕು ಅಂತ. ನಾವೇನು ಒಪ್ಸೆಲ್ಸ್ ಮಂತಕ್ಕೆ ಹೋಗಲ್ಲ.
ಹೇಳು. ಅಲ್ಲ, ಎಲ್ಲನ ಹೋಗ್ಬೇಕಾಗುತ್ತಪ್ಪ, ಹೋಗ್ಬೇಕಾಗುತ್ತೆ. ಅಕಸ್ಮಾತು ಅವ್ರು ಏನು ಅನ್ಕೊಂತಾರೆ? ಏ ಹೇಳು ನೀನೊಬ್ಬ. ಏಯ್, ನಾ ಏನ್ ಆಜಕ್ಕಂಬತ್ ಕಲ್ತಿಲ್ಲ, ಹಂಗೇನೆ ಸುಮ್ಮನೆ ಮುದ್ದೆ ಉಂಡು ಬೆಳಕೊಂಡಿದ್ಯಾ ಒಳ್ಳೆ ಕಾಲದಾಗಿ. <laughs> ಏ ಬಿಡೆ ತಾಯಿ ಅತ್ತ, ನೀನು ಯಾಕೆ ಹಂಗೆ ಬೈತೀಯ ಮಾಮನ್ನಂತೂ? ಯಾವಾಗಲೂ ಬೈತಿರ್ತೀಯ ನೀನು. ಬೋಲ್ ಸಿಕ್ಳು ಕಣ ನಿಂಗಜ್ಜಿ. ಹೇಳು, ನೀನು ಮಾಮ ಸರಿಯಾಗಿ ಹೇಳ್ಬೇಕು ನಮ್ಮ ಅತ್ತಿಗೆ. ಹೇಳಲಿಲ್ಲ ಅಂದ್ರೆ ಕೇಳಲ್ಲ. ಬೋಲು ಒಳ್ಳೇದಲ್ಲ ನಮ್ಮ ಅತ್ತೆ, ಬೋಲ್ ಸಿಕ್ಳ. ಓಹೋ, ಏನ್ ಹಂಗೇನೆ ರಾಮ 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 ರಾಮ, ಏನ್ ಹಂಗೆ ಎಮ್ಮಿದ್ದಂಗೆ ಇರ್ಬೇಕಂದ್ರೆ ಆಗುತ್ತೆ?
ನೋಡಮ್ಮ, ಅವಳಿದ್ದಂಗೆ ಆಗ್ಬೇಕಂದ್ರೆ ಆಗುತ್ತೆ ನಮ್ಮ? ಅವಳು ಕಾಪಿ ಕುಡ್ದಂಗೆ ಕುಡಿಬೇಕಂತೆ, ಅವಳು ಉಣ್ದಂಗೆ ಉಣ್ಬೇಕಂತೆ, ಅವಳು ಊಸ್ ಬಿಡಲ್ವಂತೆ, ನಾನು ಊಸ್ ಬಿಡ್ಬಾರ್ದಂತೆ.
ಅಲ್ಲ ಲಸ್ಮಕ್ಕ, ಉಂಬ ಕುಕ್ಕಂಡಾಗ ಕುಕ್ಕಂಡಿದ್ ನುಂಬಾಕಿ ಪುರ್ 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 ಅಂತ ಹೋಗ್ತಿರ್ತಾವ ಕಣಿ. ಉಂಬ ಕುಕ್ಕಂಡಾಗೂ ಬಿಡ್ತೀಯಲ್ಲ ಅಜ್ಜ ಅಂತ, ಉಂಬ ಕುಕ್ಕಂಡಾಗ್ಲಿ ಬಿಟ್ಬಿಡ್ತೀನಿ ನೀವು ಅಜ್ಜ. ನನಗೆ ಹಂಗೆ ಸಿಟ್ಟಲ್ಲೇ ಬತ್ತೈತಿ, ಉಂಬ ಕುಕ್ಕಂಡಾಗ ಊಸ್ಬಿಟ್ಬಿಟ್ರಿ. ಏ ಏಳತ್ ಬಿಡತ್ತ ನೀನು ಅದ್ನೇ ಒಂದು <laughs> ಇದೊಳ್ಳೆ ಚೆನ್ನಾಗಿ ಕತ್ಕಣ ಲಸ್ಮಕಯ್ಯ. ಏ ನಮ್ಮ ನಿಂಗತ್ತೆ ಬೋಲ್ ಸಿಕ್ಕಳ್ದಾಳು. ಅಯ್ಯೋ ಯಪ್ಪ, ಬೋಲಿದ್ದು ಮಾಡ್ತಾಳೆ. ಎಲ್ಲಿ ಒಟುನು ಕಸ್ಮಳ ಮಾಡ್ತಾನೆ ಇವ ಅಜ್ಜ ಅಂತ ಹೇಳಿ. ಅಲ್ಲ, ನೀನು ಸುಮ್ಮನೆ ಕುಡಿದ್ರ ಆತಮ್ಮ ಕಾಪಿನ. ನೀನೇನು ಅಲ್ಲಿ ದಿನ ಹೇಳ್ತೀಯ ಮಾಮ ಹಂಗೆ ಎಂಬುದು ಗೊತ್ತೈತೆ, ಅದನ್ನ ತಲೆ ಕೆಡಿಸಬಾರ್ದು. ಮದ್ವೆ ಆದಾಗಿಂದನೂ ಹೇಳ್ತಾ ಇದೀಯ. ಹೇಳಿ ಹೇಳಿ ರೋಸ ಇದ್ನಿ ಕಣಿ ಯೋಟೇಳನ. ಮದ್ವೆ ಆದಾಗಿಂದನೂ ಹೇಳ್ತಾನೇ ಇದ್ದೀನಿ. ಒಂದು ಈಟನ ಕಲ್ಕಂಬ್ಲಿಲ್ಲ, ನಾಜಕ್ ಕಲ್ಕಂಬ್ಲಿಲ್ಲ, ಅಚ್ಕಟ್ ಕಲ್ಕಂಬ್ಲಿಲ್ಲ. ಒಟ್ಟು ಅಲ್ಲೆದೆಲೆ ಅಲ್ಡಾಗ ಅಲ್ಲೆದೆಲೆ ಬಿಸಾಕೋದು ಒಟುನು ಬರೇ ಇಂಥದೇ ಇವ ಅಜ್ಜಂದು.
ನಮಗೆ ನಾವು ಅಲ್ಲಿ ಹೆಂಗೆ ಬೆಳ್ಕೊಂಡಿದೀವ ಹಂಗೇನಿ. ನಮ್ಗೆ ಆಲೇನೆ ಬೇರೆ ರೀತಿ ಮಾಡೋಕ್ಕಾಗಲ್ಲ, ಸುಮ್ಕಿರ್ಬೇಕು ನೀನು. ನಾನು ಯಾತ ಆಳ್ತೀನಿ ಕಣಮ್ ಮಕ್ಕ, ನಾನು ಯಾತ ಯಾತ ಮುಟ್ಟಲ್ಲ. ಆಳ್ಕೆ ಕಣಜ್ಜ, ನೀನು ಅಲ್ಲೇದಲ್ಲೇ ತಾಣ್ ಬಿಸಾಕ್ತೀಯ ಯಾತ ಮಾಮ ಅಂತವಳಿ. ಯಾತನ ನೀರು ಗುರಿಕಕ್ಕೆ ಹೋದ್ರಿ ಎಲ್ಲ ನೀನು ಎಂಥದ್ದು ಬಸ್ಲಾಗೆಲ್ಲನ ಊಟ ಕೊಸ್ಮಳ ಮಾಡ್ತೀಯ, ಗರಿ ಎಲ್ಲ ಉದುರಿಸ್ತೀಯ ಅಂತಳಿ. ಸೊ ತಕೊಂಬಂದ್ರಿ ಅಚ್ಚುಕಟ್ಟಾಗ ಅಲ್ಲೇ ಕಡ್ಕೊಂಬರ್ಬೇಕು ಹಂಗೆ ಹಿಂಗೆ ಅಂತ. ಇಲ್ಲ, ಯಾತನ ಒಂದು ಬದುಕು ಮಾಡ್ಲಮ್ಮ ಲಸ್ಮಕ್ಕ, ಅದಕ್ಕೆ ಹೆಸ್ರಿಕ್ತಲೆ ಅವಳು ಸಮಾಧಾನ ಆಗಲ್ಲ. ಯಾತಾನ ಒಂದು ಹೆಸ್ರಿಕ್ತಿರ್ತಾಳೆ. ಯಾತಾನ ಹೆಸ್ರಿಕ್ತಿರ್ತಾಳೆ ಹಂಗೆ ಹಿಂಗೆ ಅಂತ. ನಾನು ನೀರು ಒಯ್ಕೊಂಡ್ರು ಹಂಗೆ ಅಚ್ಚುಕಟ್ಟಾಗಿ ನೀರು ಒಯ್ಕೊಂಡು ಇಲ್ಲಿ ಕಣಜ್ಜ, ಇಲ್ಲೆಲ್ಲ ತಿಕ್ಕೆಬೇಕಾಯ್ತು ನೀನು ಅಂತ. ಸುಮ್ಕಿರಲ್ಲ, ನಮ್ಗೆ ಎಲ್ಲಿ ತಿಕ್ಕೆಬೇಕು ಅಂಬೋದು ಗೊತ್ತಿರುತ್ತೆ.
ನೋಡಮ್ಮ, ಅಲ್ಲಿ ಪಟ್ಟೆ ಸಿರುತ್ತಾಗೆಲ್ಲ ಕೊಳಿ ಇರುತ್ತೆ, ತಿಕ್ಕಬೇಕಣಜ್ಜ ಅಂತ ಹೇಳಿರಿ ನೋಡು. ಅದನ್ನು ಹೇಳಂಗಿಲ್ಲ ಇವ ಅಜ್ಜಗೆ. ಓ, ನೀನು ಬೋರಲೆ ವಾಸ್ಲ ನೀನು. ಓ ನೋಡು, ಅದನ್ನು ಹೇಳೋದಲ್ಲ ಹೊಸ್ಪಕ್ಕೊಂತಾಗಿ. ಓ, ನೀನು ಸುಮಾರದನಲ್ಲ ನೀನು. ಓ ನೋಡು, ಹೇಳದ ಪಟ್ಟೆ ಸಿರುತ್ತಾಗಲ್ಲ ನೋಡಿ ಲಸ್ಮಕ್ಕ, ಕೊಳೆ ಹಂಗೆ ಐತಿ. ಒಟ್ಟುನು ಸೆಕಿಗೆ ಅದಕ್ಕೂ ಕಡಿತೈತ್ ಕಣಜ್ಜ. ತಿಕ್ಕಿ ಅಚ್ಕಟ ಪಟ್ಟೆ ಸಿರುತ್ ಕೆಳಗು ಅಲ್ಲೆಲ್ಲ ಪಟ್ಟೆ ಸಿರುತ್ತಾಗು ಎಲ್ಲ ನಮ್ತ ಹೇಳಿರಿ ನೋಡ, ಅದನ್ನು ಹೇಳದ. ಏ ಬಿಡತ್ತ, ನೀನು ಪ್ರತಿಯೊಂದು ಹೇಳಿರೆ ಹಂಗೆ ಮತ್ತಿ. ನೀನೇನು ಹಂಗೆ ಮಾಮನ್ನೆಲ್ಲ ಹೇಳ್ತೀಯ. ಹೇಳು. ಈ ಪ್ಯಾಂಟ್ ಹೇಳ್ತಾರಂದ್ರೆ ಅದಕ್ಕೆ ಅಳ್ತೇನೆ ಬೇಡಮ್ಮ ಹಂಗೆ ಹೇಳ್ತೀಯ. ಅದಾಲೇನೆ ಅವ್ರು ಹುಟ್ಟಾಗಿಂದಾನು ಹಂಗೆ. ಹುಟ್ಟಿದ ಸ್ವಭಾವ ಏನು ಮಾಡೋಕ್ಕಾಗಲ್ಲ. ಹುಟ್ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ ಹಂಗೆ, ಏನು ಮಾಡೋಕ್ಕಾಗಲ್ಲ. ಅವು ಸುಮ್ಮನೆ ಇರ್ಬೇಕು ನೀನು. ಅವು ಅಲ್ಲಿ ತಡ ಇಲ್ಲ, ಹಂಗೆ ಬೆಳ್ಕೊಂಬಂದವ್ರು ಹಂಗೆ ಇರ್ತಾರ ಅವರು. ಉಗುರು ಕಟ್ ಮಾಡ್ಕೊಳಜ್ಜ ಅಂತ ಹೇಳಿರಿ. ನೋಡಿ ಲಸ್ಮಕ್ಕ, ನೋಡಿ ಹೆಂಗೇನಿ ಹೆಂಗ ಇದಾವೆ, ಕಳ್ಳಿ ಉಗುರು ಇದ್ದಂಗೆ ಇದಾವೆ. ಕಟ್ ಮಾಡ್ಕೊಳಜ್ಜ ಅಂದ್ರೆ ಈ ಯಾತ ಕೀಳಕ್ ಬೇಕು, ಯಾತನ್ ಕಿತ್ಕೊಂಬಕ್ ಬೇಕು, ಹಿಂಗೆ ಕೆರ್ಕೊಂಬಕ್ ಬೇಕು ಅಂತನವ ಅಜ್ಜ. ಬಿಲೇಟ್ ತಗೊಂಡು ಕೊಯ್ಕೊಳಜ್ಜ ಉಗ್ರ ಅಂತ ಹೇಳಿರಿ. ನೋಡು, ನೋಡಿ ಏಟಿಟ್ಟುದ್ದ ಇದೆ.
ಯಾತನ ಹಿಂಗೆ ಕಡ್ಲೆಕಾಯಿ ಪಡ್ಲೆಕಾಯಿ ಸುಲಿ ಹಾಕೋನು, ಬೆಳ್ಳುಳ್ಳಿ ಸುಲಿ ಹಾಕು, ಹಿಂಗೆಲ್ಲ ಹಿಂಗೆ ಯಾತನ ಮುಳ್ಳು ಪಳ್ಳು ಹಾಕೊಂಡ್ರೆ ಕಿತ್ಕೊಂಬಕ್ಕು. ಉಗುರು ಬ್ಯಾಳೆ ನಮ್ಮ ದೋಸ್ಮಕ್ಕ, ಉಗುರು ಅತ್ತ ಕೊಯ್ಕೆಬೇಕಂತಿ ನೋಡಿ, ಇದು ಹಂಗೈತಿ. ಅತ್ತ ಕೊಯ್ಕೆ ಉಗುರು ಅಂತಾಳೆ.
<laughs> ಏ, ಅವ್ರು ಕೊಯ್ಕೆಮಲ್ಲ ಹಂಗೇನೆ. ಸುಮ್ಮನಿರಪ್ಪ, ನೀನು ಅದನ್ನೇನು ಹೇಳ್ತೀಯ. ಏ, ಒಂದ್ಸತಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ ಮಂಜಕ್ಕ, ಅಲ್ಲಿ ಡಾಕ್ಟ್ರು ಬೈಯಾರು. ಅಯ್ಯೋ ಅಜ್ಜ, ಇನ್ನ ಉಗ್ರು ನೋಡು ಫಸ್ಟು ಅಜ್ಜಯ್, ಉಗುರು ಕಟ್ ಮಾಡ್ಸಿವ ಅಜ್ಜಂತಾಗಿ ನೋಡು, ಉಗ್ರಕ್ಕೆಲ್ಲ ಒಳ್ಕೊಳೆವ ಕೂಕೊಂಡು ಅದಕ್ಕೆ ಸೆನಕಿಲ್ದಂಗೆ ಆಗೈತಿ ಅಂತ ಹೇಳಿ ಬೈದ್ರು. ಉಗುರು ಹಂಗೆ ಯೋಟಿಟ್ಟುದ್ದ ಹಂಗೆ ಇದಾವೆ. ಅಲ್ಲ, ಯಾತಂಗೆ ಕಿತ್ಕೋಬೇಕು, ಕಿತ್ಕೊಂಬಕ್ಬೇಕು, ಕಿತ್ಕೊಂಬಕ್ಬೇಕು, ಇನ್ನು ಯಾಕೆ ಕಿತ್ಕೊಂತ ನೀವು ಅಜ್ಜ ಇಟ್ಟಿಟ್ಟುದ್ದ ಉಗ್ರಾಗಿ? ಏ ನೋಡು, ಕಾಲ ನೋಡು, ಕೈಯಾಗ ನೋಡು ಲಸ್ಮಕ್ಕ, ಉಗುರು ನೋಡಿ ಹೆಂಗ ಇದಾವೆ ನೋಡಲ್ಲಿ.
ಯಾಕೆ ನೋಡ್ತೀಯಮ್ಮ ಮಾಮನ್ ದಿನ ನೋಡಿ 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 ಸಾಕಾಗೈತಿ. ಹ್ಞೂ, ಒಂದಿನ ಅಲ್ಲ ಒಂದು ಕಾಲಲ್ಲ, ನೀನು ಹೇಳ್ತಾನೇ ಇರ್ತೀಯ, ಅಮ್ಮ ಅಂತ ಹೇಳ್ತಾನೇ ಇರುತ್ತೆ. ಅವ್ರು ಏನಿಲ್ಲ, ಅವ್ರು ಮಾಡೋದು ಅವ್ರು ಮಾಡ್ತಾರೆ, ನೀನು ಮಾಡೋದು ನೀನು ಮಾಡ್ತೀಯ. ನೀನು ಹೇಳೋದು ಹೇಳ್ತಿರ್ತೀಯ, ಅವ್ರು ಮಾಡೋದು ಮಾಡ್ತಾನೆ ಇರ್ತಾರೆ. <laughs> ಏನು ಮಾಡೋಕ್ಕಾಗಲ್ಲ. ಹ್ಞೂ ಮಾಮ, ಉಗ್ರನ್ ಕಟ್ ಮಾಡ್ಕ್ಯೋ, ಡಾಕ್ಟ್ರು ಬೈತಾರೆ ಒಟ್ಟುನು. ಉಗ್ರಿನ ಸಂದಕ್ಕೆ ಕ್ವಾಳಿಗೆ ಹೋಗಿ ಕುಕ್ಕಂಬತ್ತೆ, ಅದ್ರಾಗೆ ಉಂಡ್ರೆ ಒಟ್ಟು ಕಾಯಿಲೆ ಕಸಲೆ ಆಗುತ್ತೆ. ಉಗ್ರನ್ ಕಟ್ ಮಾಡ್ಕ್ಯಾ.
ಬೇಕಣಮ್ಮ ಲಸ್ಮಕ್ಕ, ನೋಡಮ್ಮ ಇವು ಇನ್ನೇಟ ಇದಾವೆ ಉಗುರು. ನೋಡಲ್ಲಿ ಈಟೆ ಈಟ ಇದಾವೆ, ನೀನು ಉಗುರು ಏಟುದ್ದ ಇದಾವೆ ಅಂತ ಹೇಳ್ತಾಳೆ ಇವಳ ಕತೆ ಕಟ್ಕ್ಯ.
ನೋಡಿ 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 ಲಸ್ಮಕ್ಕ, ಏಟಿಟ್ಟುದ್ದ ಇದ್ದಾವೆ, ಈಟ್ ಈಟ ಇದಾವಂತೆ. ಇವ ಅಜ್ಜನ ಆಟನ ಏ ಹೇಳು. <laughs> ನಮ್ದು ಹಿಂಗೈತೆ, ಒಂದಿಟ್ಟು ಬೋಲ್ ಅಚ್ಚುಕಟ್ಟು. ಹ್ಞೂ, ಈ ಮಾಮಂದು ಒಂದಿಟ್ಟು ಇದೆ. ಅವರು ಮೊದ್ಲಿನ ಕಾಲದಾಗ ಹಳೆ ಕಾಲದಾಗ ಇದ್ದಾರ, ಅವ್ರು ಹೆಂಗೆ ಇದಾರೆ ಹಂಗೆ ಇದ್ದಾರೆ. ಉಗುರು ಪಗ್ರು ಕಟ್ ಮಾಡ್ಕೊಂಬಲ್ಲ, ಯಾಕ ಹಿಂಗೆ ಕಿತ್ಕೊಂಬಕ್ಬೇಕು, ಸುಲಿ ಹಾಕ್ಬೇಕು, ಯಾಕ ಮುಳ್ಳು ಪಳ್ಳು ಒತ್ತು ಹಾಕೊಂಡ್ರೆ ಕಿತ್ಕೊಂಬಕ್ಬೇಕು ಅಂತ ಹೇಳಿ ಉಗುರು ಕಟ್ ಮಾಡ್ಕೊಂಬಲ್ಲ, ಏನಿಲ್ಲ. ಇನ್ನು ನಿಂಗತಿ ಕಾಫಿ ಕುಡಿಬೇಕಾರೆ ಅಮ್ಮ ಕುಡ್ದಂಗೆ ಕುಡಿತೀಯ, ಉಣ್ಬೇಕಾರೆ ಗಂಗಳ ಸುತ್ತ ಅನ್ನನೆಲ್ಲ ಸೇಲ್ತೀಯ ಅಂತ ಹೇಳಿ ಬೈತೈತಿ. ಏನು ಮಾಡೋಕ್ಕಾಗಲ್ಲ, ಮೊದ್ಲಿನ ಕಾಲದವರು ಅವ್ರು ಹಂಗೇನಿ. ಹ್ಞೂ, ಅವ್ರು ಏಟೆ ಈಗಿನ ಕಾಲದಾಗ ನಾಜುಕಿನ ಕಾಲ ಕಳಿಸ್ಬೇಕು ಹೋದ್ರೆ ಹಿಂದಿನ ಕಾಲದವ್ರಿಗೆ ಬೋಲ್ ನಾಜುಕಿನ ಕಾಲ ಕಲ್ಕಮಲ್ಲ ಅವ್ರು. ಹ್ಞೂ, ಅವ್ರು ಹೆಂಗಿದ್ರೆ ಹಂಗೆ. ಓಕೆ ವೀಕ್ಷಕರೇ, ನಿಮ್ಮ ಮನೆಯಾಗೂ ಯಾರನ್ನ ಇಂಥ ನೋಡಿದ್ರಿ ಇದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.